Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೊರಗೆ ಬಂದಿದ್ವಿ. ಸೊ ಶಾಪಿಂಗ್ ಎಲ್ಲ ಮುಗೀತು, ಕಾಫಿ ಕುಡಿಯೋಣ ಅಂತ ಹಾಗೆ ಲಾಂಗ್ ಡ್ರೈವ್ ಅಂತ ಹೋದ್ವಿ. ತುಂಬಾ ಬಿಸಿಲು ಹೊರಗಡೆ, ಬಿಸಿಲಿಗೆ ತುಂಬಾ ಸುಸ್ತಾಗ್ಬಿಡುತ್ತೆ. ನಾನು ಮನೆಯಲ್ಲೇ ಮಾಡ್ಕೊಂಡು ಹೋಗಿದ್ದೆ ಗೈಸ್, ಅದಕ್ಕೆ ನಾವು ಹೊರಗಡೆ ಏನು ಊಟ ಮಾಡಲಿಲ್ಲ. ಕಾಫಿ ಕುಡ್ಕೊಂಡು ಮನೆಗೆ ಹೋದ್ವಿ. ಸೊ ಮನೆಗೆ ಹೋಗಿ ಕೇಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಆಶು ತುಂಬ ದಿನದಿಂದ ಕೇಳ್ತಾ ಇದ್ದ ಕೇಕ್ ಮಾಡಿಕೊಡು ಅಂತ. ಸೊ ಕೇಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಕೇಕ್ಗೆ ಏನೆಲ್ಲ ಐಟಮ್ಸ್ ಬೇಕು ಅದನ್ನೆಲ್ಲ ತಗೊಳ್ಳೋಣ ಅಂತ ಮತ್ತೆ ಹೋಗಿದ್ವಿ. ಗೈಸ್, ನಾನು ಮಾಡೋ ಕೇಕು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಸೊ ಅದಕ್ಕೆ ಅಪರೂಪಕ್ಕೆ ಯಾವತ್ತಾದರೂ ಕೇಕ್ ಮಾಡ್ತಾ ಇರ್ತೀನಿ. ಆಶುಗಂತೂ ತುಂಬಾ ಇಷ್ಟ ನಾನು ಕೇಕ್ ಮಾಡೋದು. ಆಶು ನಮ್ಮ ದೊಡ್ಡಕ್ಕನ ಮಗ. Let's see, ನಾನು ಮಾಡೋ ಕೇಕ್ ತಿಂದು ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ. Cake is ready guys. Cake ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಬೇಗ ಬೇಗ ಮಾಡಿದ್ದೀನಿ ಅದಕ್ಕೆ. ಕೇಕ್ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿದೆ ಗೈಸ್. ಎಲ್ಲರೂ ತುಂಬಾ ಇಷ್ಟಪಟ್ಟರು ಮನೆಯಲ್ಲಿ. ಸೊ ಅಷ್ಟೇ ಗೈಸ್, ಇವತ್ತಿಗಿಷ್ಟೇ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಬಾಯ್ ಗೈಸ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.